ನಾನು ಕೇಳಿದ್ ನಿನ್ನ ನಾನು ಓದಿಸ್ತೀನಿ ವ್ಯಾಪಾರ, ನಾನು ಎಂದ ಕೇಳಿದ್ದೆ ನೋಡ್ಕೊಳಪ್ಪ.
ಕೇಳದಲ್ಲ.
ಏನ್ ರೇಟಿಗೆ ಆಯ್ತ್ರಣ್ಣ ವ್ಯಾಪಾರ?
ಇನ್ನ ಕೊಡ ಆಗಿಲ್ಲ ಅಣ್ಣ, ವ್ಯಾಪಾರ ಆಗಿಲ್ಲ ಅಣ್ಣ.
ಇನ್ನೂ ವ್ಯಾಪಾರ ಆಗಿಲ್ಲ ಅಂತೆ. ಹಾ ಹಾ, ಏನ್ ರೇಟ್ ಹೇಳ್ತಿದಾರೆ ಯಜಮಾನ್ರು?
25,000.
25,000 ರೂಪಾಯಿ ಹೇಳ್ತಾ ಇದ್ದಾರೆ.
25,000 ಹೇಳ್ತಾ ಇದ್ವಿ ಅಣ್ಣ.
ನೀವೇನ್ ರೇಟಿಗೆ ಕೇಳ್ತಿದ್ದೀರಣ್ಣ?
ನಾವು 20,000 ಕೇಳ್ತಾ ಇದ್ದೀವಿ.
ಅವ್ರು ಏನ್ ರೇಟಿಗೆ ಬಿಟ್ಕೊಡ್ತೀನಿ ಅಂತಾರೆ?
ಅವರು 22 23 ಬಂದ್ರೆ ಬಿಟ್ಕೊಡ್ತಾರೆ.
22 23 ಬಂದ್ರೆ ಬಿಟ್ಕೊಡ್ತೀನಿ ಅಂತ ಹೇಳ್ತಿದಾರೆ ಅಂತ ನೋಡ್ರಿ. ಹಾ ಹಾ,
ಮಕ್ಳಿ ಆರಲ್ಲಾಗೈತೆ ಅಣ್ಣ,
ಇದು ಆರಲ್ಲಾಗೈತಣ್ಣ, ಆರಲ್ಲಾಗೈತಂತ ನೋಡ್ರಿ.
ಆರಲ್ಲಾಗೈತೆ.
ಪಟ್ಲಿ ಪಟ್ಲಿ ಚೆನ್ನಾಗೈತೆ, ಕೈಗೆ ಸಿಗಂಗಿಲ್ಲ, ಹಂಗ ಓಡ್ತೈತೆ.
ಚೆನ್ನಾಗೈತೆ.
ಮಾಡ್ರಿ ಮಾಡ್ರಿ ವ್ಯಾಪಾರ ಮಾಡ್ರಿ. ಯಜಮಾನ್ರ ತಾಗಿ, ಇವರೇ ಯಜಮಾನ್ರು ಮರ ತಂದಿರೋದು.
ಯಜಮಾನ್ರು ತಗ ಯಜಮಾನ್ರು TV9 ಬೆಂಗಳೂರಾಗ ಇದಾರೆ ಮಕ್ಕಳು.
ಹಾ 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 ಹಾ, ದುಡಿಯಕ್ಕೆ.
ದುಡಿಯಕ್ಕೆ ದುಡ್ಡು ಕೊಡ್ತಾರೆ, ದುಡ್ಡು ಕೊಡ್ತಾರೆ ಇದ್ದಾರೇನು
ರಮಣಗಲೇ ನಾನು ರೇಗಿಸ್ಕೊಂಡು ನೋಡಿ ಈಗ.
ಏ ಇಲ್ಲ, ಅವ್ರ ಮಕ್ಕಳು ಇಸ್ಕೊಳಲ್ಲ, ಅವರೇ ದುಡ್ದು ಅವರೇ ಸ್ವಂತ ಇದು ಎಲ್ಲ.
ಮತ್ತೆ
Tagaru ಮರಿ
ಇಲ್ಲ, ಅದೇ ಕರೆಕ್ಟ್. ಏನ್ ಮಾಡಕ್ಕಾಗಲ್ಲ ಮತ್ತೆ.
ನಿನ್ನೆ ಸುಮ್ಮನೆ ಕ್ಯಾಮಿಗೆ ಹಾಕಿದ್ದು ಕೈಕೈ ಬಂದು ಹಿಡಿದು ನೀವೇ.
ನಿನ್ನ ಫೇಸ್ಬುಕ್ ಯಾವಾಗಲೂ ನೋಡ್ತಿದ್ವಿ.
ನೋಡ್ರಪ್ಪ, ನಮ್ಮ ಅಕ್ಕರ ಚನ್ನಗಿರಿ ಮಾರ್ಕೆಟಿಗೆ ನಮ್ಮ ಅಕ್ಕರೇ ಹೆಡ್ಡು. ಅಕ್ಕ ಏನ್ ರೇಟ್ ಹೇಳ್ತೀಯ ಅಕ್ಕ? 14,000 ರೂಪಾಯಿ. ಏನ್ ರೇಟಿಗೆ ಕೇಳ್ತಿದಾರೆ ಅಕ್ಕ ಮಾರ್ಕೆಟಾಗೆ? 12.5 ಕೇಳ್ತಾ ಇದಾರೆ ಅಂತ ನೋಡ್ರಿ.
ಅಣ್ಣ, ಆದ್ರೂ ಅಪ್ಪಟ ಅಭಿಮಾನಿ ಅಂದ್ರೆ ನಾನೇ ನಿನಗೆ.
ಹೌದಾ? ಏನ್ ಏ ಎಲ್ಲಾರು ಅಭಿಮಾನಿ ಇದಾರೆ. ಏನ್ ರೇಟ್ ಹೇಳ್ತೀಯಣ್ಣ?
ಅದು 14.5 ಹೇಳ್ತೀವಿ.
14,500 ರೂಪಾಯಿ ಹೇಳ್ತಾರೆ. ಹಾ ಹಾ, ಇದು
ಇದು 12.5 ಹೇಳ್ತೀನಿ.
12,500 ರೂಪಾಯಿ ಹೇಳ್ತೀರಿ. ಏನ್ ರೇಟಿಗೆ ಬಿಟ್ಕೊಡ್ತೀರಾ?
ಇದು ಒಂದು 10,000 ಬಂದ್ರೆ ಕೊಡ್ತೀವಿ.
10,000 ಬಂದ್ರೆ ಬಿಡ್ತಾರ ನೋಡ್ರಿ.
ಅಲ್ಲೇ ಐತದ ದೊಡ್ಡವು.
ದೊಡ್ಡವಲ್ಲೇ ಇದಾವಲ್ಲ ಅವ. Chitradurga ಮಾರ್ಕೆಟ್ ಈ ವಾರ ಪ್ರತಿ ಗುರುವಾರ ನಡೀತದೆ Chitradurga ಮಾರ್ಕೆಟ್. ಈ ವಾರದ ವಿಡಿಯೋ ಬರೀ ಟಗರುಗಳನ್ನ ತೋರಿಸ್ತೀನಿ.
ತಪ್ಪು ಕೇಳಿಲ್ಲ ನಾನು, ನಿಜವಾಗ್ಲೂ ತಪ್ಪು ಕೇಳಿಲ್ಲ ಅದನ್ನ.
ಏ ಇಲ್ಲ ಅಣ್ಣ, ಈಗ ನನಗೂ ಬೇಡ ನಿನಗೆ ಬೇಡ, 500 ಕೊಡು ಹಿಡ್ಕೊಂಡು ಹೋಗು.
ಅದೇ ಹೇಳ್ತಾರೆ, 500 ಕೊಡ ಅಂತ ಆಗ್ಲೇನೆ.
ಹಾ ಮತ್ತೆ ಇಲ್ಲ ಹೇಳಿಲ್ಲ ಬೇಸ್ಕ ಬೇಡ ಅಂತ ಹೇಳಿದ್ನಿ.
ಏನ್ ರೇಟಿಗೆ ಕೊಟ್ಟಣ?
ಅಣ್ಣ ಈಗ 17,200 ಕೊಟ್ಟೆ ನೋಡಿ
17,200 ರೂಪಾಯಿ ಕೊಟ್ಟಾರ ನೋಡಿ. ಎಷ್ಟಲ್ಲಿ ಮಾಡೈತಣ್ಣ?
ಅಣ್ಣ. ಅಲ್ಲಿ ಮಾಡಿಲ್ಲ, ಅಲ್ಲಿ ಮಾಡಿಲ್ಲ.
ಅಲ್ಲಿ ಮಾಡಿಲ್ಲ. 17,200 ರೂಪಾಯಿ ಕೊಟ್ಟಿದಾರೆ ನೋಡಿ. ಅವ್ರ ಏನ್ ರೇಟಿಗೆ ಕೇಳೋದ್ರಣ್ಣ ಅವಾಗ್ಲೇ?
ಫಸ್ಟಿಗೆ 15.5 ಕೇಳಿದ್ರು ಅವ್ರು.
ಕೇಳಿದ್ರು 17,200.
200 16 15.
ಹಾ
ಏ ಕೊಡೋದಾದ್ರೆ ವ್ಯಾಪಾರ ಹೇಳು, ನಾನು ಐದು ಅಂತ ಹೆದರ್ಬೇಡ.
ಹಾ ಹಾ, ಅದೇನು ವ್ಯವಹಾರ ಮಾಮೂಲಿ ಅದು.
ವ್ಯಾಪಾರ ಹೇಳು, ವ್ಯವಹಾರ ಇದು. ನಾನು ಐದು ಅಂತ ನನ್ನ ಎದುರಿಗೆ ವ್ಯಾಪಾರ ಮಾಡ್ತೆ, ನಾನೇನು ಅದಕ್ಕೆ
ಹಂಗೇನಿಲ್ಲಪ್ಪ,
ಏನ್ ರೇಟ್ ಹೇಳ್ತಾಣ Tagaru?
25.
25,000 ರೂಪಾಯಿ ಹೇಳಿದಾರೆ ನೋಡ್ರಿ. ಏನ್ ರೇಟಿಗೆ ಕೇಳ್ತಿದಾರೆ ಅಣ್ಣ ಮಾರ್ಕೆಟು? 20ಕ್ಕೆ ಕೇಳ್ತಾ ಇದಾರೆ, 20ಕ್ಕೆ ಕೇಳ್ತಾರೆ ಅಂತ. ಏನ್ ರೇಟಿಗೆ ಕೊಡ್ಬೇಕಂತ ಅಣ್ಣ?
25, 22, 23.
20, 22, 23 ಬಿಟ್ಟು ಬಂದ್ರೆ ಬಿಟ್ಕೊಡ್ತಾರ ಅಂತ ನೋಡ್ರಿ. ಚೆನ್ನಾಗಿ Tagaru. ಹಾ, ಈಗ ಹಂಗ ಹಿಡ್ಕೊಳ್ಳೋಣ, ಹಂಗ ಹಿಡ್ಕೊಳ್ಳೋಣ.
ನಾಲ್ಕಲ್ಲ.
ನಾಲ್ಕಲ್ಲಾಗೈತೆ ನೋಡ್ರಿ Tagaru, ಚೆನ್ನಾಗೈತೆ
ಬಳ್ಳಾರಿಯಿಂದ ಅಣ್ಣ.
ನೋಡ್ರಿ. ಬಳ್ಳಾರಿಯಿಂದ ಮರಿಗಳನ್ನ ಹಾಕೊಂಡ್ ಬಂದಿದ್ದಾರೆ. ವಾರ ವಾರ ಹಾಕೊಂಬತ್ತೀರಾ ಅಥವಾ
ಅಣ್ಣ, ವಾರ ವಾರ ಮಿಸ್ ಆಗಲ್ಲ ಅಣ್ಣ ನಮ್ಮ ಗಾಡಿ.
ನಿಮ್ ಗಾಡಿ ವಾರ ವಾರ ಮಿಸ್ ಆಗಲ್ಲ ಅಂತ ನೋಡ್ರಿ. ಯಾವ್ಯಾವ ಇದಾವಣ್ಣ? ಪಟ್ಲಿ ಮೇಕೆ ಎಲ್ಲ ಇದಾವೆ, ಎಲ್ಲ ಮಿಕ್ಸಿಂಗು.
ಎಲ್ಲ ಮಿಕ್ಸಿಂಗ್ ಅಣ್ಣ. ಹೆಣ್ಣು ಮರಿ.
ಯಾರನ್ನ ಫಾರಮಿಗೆ ಕೇಳಿದ್ರು ತಗೊಂಡೋಗ್ ಕೊಡ್ತೀರಾ?
ಫಾರಂ ಅಣ್ಣ, ಫಾರಂ ಇಲ್ಲ ಅಣ್ಣ, ನಾವು ಕೊಡಗಿಲ್ಲ ಅಣ್ಣ.
ಹಾ, ಬೇರೆ ಯಾರನ್ನ ಸಾಕಾರ ಕೇಳಿದ್ರು ಕೊಡ್ತೀರಾ?
ಕೊಡ್ತೀವಿ ಅಣ್ಣ.
ಹೇಳ್ರಿ ನಿಮ್ ನಂಬರ್ ಹೇಳಿರ್ರಿ.
ನಂಬರ್
968650
1550.
1550. ಚೆನ್ನಾಗಿ ನೋಡ್ರಿ. ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ. ಫಾರಮಿಗೆ ಬೇಕಾದ್ರೆ ಮರಿ ಹಾಕ್ತಾರೆ, ಇವ್ರ ಮರಿಗಿರಿ ಸಿಗ್ತಿರ್ತವೆ ನೋಡ್ರಿ. ಒಳ್ಳೊಳ್ಳೆ ಹಾಕೊಂಬಂದಿದ್ದಾರೆ, ಮೇಕೆ ಪಟ್ಲಿ ಮರಿ ಎಲ್ಲ ಮಿಕ್ಸ್ ಹಾಕೊಂಬಂದಿದ್ದಾರೆ. ಬಳ್ಳಾರಿಯಿಂದ ಬರ್ತಾರಂತೆ.
ನಾನು ಹೇಳಿದ್ ಏನಾಗೈತಿ ಇವಾಗ?
ಏನ್ ರೇಟ್ ಹೇಳ್ದಣ್ಣ ಎರಡು? ಅಣ್ಣ ಎರಡು ಏನ್ ರೇಟ್ ಹೇಳ್ದಣ್ಣ ಇವು?
ಯಾವ
28,000 ರೂಪಾಯಿ ಜೊತೆ ನೋಡ್ರಿ. ಜೊತೆ 28,000 ರೂಪಾಯಿ. ಚೆನ್ನಾಗಿದೆ ಸಾಕಾರಿಗೆ
38ಕ್ಕೂ ನಾ ಬಿಟ್ಟು ಕೊಟ್ಟಿಲ್ಲ.
ನೋಡ್ರಿ. 33,000 38,000 ಹೇಳ್ತಾ ಇದ್ದಾರೆ ವ್ಯಾಪಾರ. 38, ಅವ್ರು 38 ಹೇಳಿದ್ರು, 33,000 ರೂಪಾಯಿ ಕೇಳಿದ್ರು, ಬರಲ್ಲ ಅಂದ್ರು ನೋಡ್ರಿ. ಚೆನ್ನಾಗಿದಾವ Tagaru ಮಾತ್ರ, ಸಖತ್ತಾಗದಾವ, ಒಳ್ಳೊಳ್ಳೆ Tagaru. ಟಗರಿಗೆ ಅಂತಂದ್ರೆ ಏನ್ 38,000 ರೂಪಾಯಿ ಹೇಳಿದ್ರಣ್ಣ, ಅವ್ರು 33 ಕೇಳಿದ್ರ ನೋಡ್ರಿ, ಕೊಡಲ್ಲ ಅಂದ್ರು. ಏನ್ ರೇಟಿಗೆ ಮಾಡ್ಕೊಡ್ತೀರಣ್ಣ? 36ಕ್ಕ?
34, 30, 40 ಕೇಳಿ, 38 ಎರಡು.
ಇವೆರಡು 40 ಹೇಳಿದ್ರಾ? ಅವ್ರು 38 ಕೇಳಿದ್ರಾ? ಹಾ ಹಾ ಹಾ.
ನಾ ಮೊಬೈಲ್ ಫೋನ್
ನೀವು ಏನ್ ರೇಟಿಗೆ ಮಾಡ್ಕೊಡ್ತೀರಣ್ಣ ಲಾಸ್ಟ್?
ಏನ್ ರೇಟ್ ಕೊಡ್ತಾರ ಅಂತೇಳಿ.
ಒಂದ್ 500 ರೂಪಾಯಿ ಹೆಚ್ಚು ಕಮ್ಮಿ ನೋಡ್ರಿ.
ಹಾ.
ಚೆನ್ನಾಗಿದೆ ಅಣ್ಣ. ಎಲ್ಲ ಅಲ್ಲಿ ಮಾಡೋದವ,
ಹಾ, ಅಲ್ಲಿ ಎರಡಲ್ಲಿ ಅದಾವ.
ಎಲ್ಲ ಎರಡಲ್ಲಾಗದಾವ ಅಂತ ನೋಡ್ರಿ. ಚೆನ್ನಾಗಿದಾವ. ಏನ್ ರೇಟ್ ಹೇಳ್ತೀರಣ್ಣ Tagaru ಮರಿ?
ಅಣ್ಣ, 13 ಕೇಳಿದ್ವಿ ಅಣ್ಣ.
ಎಲ್ಲ 13,000 ಹೇಳಿದ್ದೀರಾ. ಹಾ, ಏನ್ ರೇಟಿಗೆ ಕೇಳ್ತಿದಾರೆ?
11.5, 12 ಕೇಳ್ತೀವಿ ಅಣ್ಣ.
11.5 12 ಕೇಳ್ತಿದಾರ ಅಂತ ನೋಡ್ರಿ. ನೀವು ಏನ್ ರೇಟಿಗೆ ಕೊಡ್ಬೇಕಂತಣ್ಣ?
ನಾವು
ಹಾ, 12ರ ಮೇಲೆ ಬಂದ್ರೆ ಬಿಡ್ತೀರಾ? 12ರ ಮೇಲೆ. ಇವರೇ ನೋಡ್ರಿ ಓನರ್. ಹಾ, ನಮ್ ಸಬ್ಸ್ಕ್ರೈಬರ್ ಅಂತ, ನಮ್ ಚಾನಲ್ ಸಬ್ಸ್ಕ್ರೈಬರ್ ಅಂತೆ.
ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ Tagaru? ಏನ್ ರೇಟ್ ಹೇಳಿದ್ರಿ?
ಇವು 21.
21,000 ರೂಪಾಯಿ ಒಂದೊಂದು. ಏನ್ ರೇಟಿಗೆ ಕೇಳ್ತಿದಾರಣ್ಣ?
ಅವರು 17,000ಕ್ಕೆ, 16.5.
17, 16.5 ಕೇಳ್ತಾರೆ ಅಂತ ಅಣ್ಣ. ಏನ್ ರೇಟಿಗೆ ಬಿಟ್ಟು ಕೊಡ್ಬೇಕಂತ ಅಣ್ಣ?
ನಾವು 18ರ ಮೇಲೆ.
18ರ ಮೇಲೆ. ವ್ಯಾಪಾರ ಅಂದ್ರೆ ಹಿಂಗಿರ್ಬೇಕು. ಚೆನ್ನಾಗಿದಾವ ಇವ್ರವೆ ಅಣ್ಣರವೆ. ಅಣ್ಣ ವಾರ ವಾರ ಬರ್ತಿರ್ತತೆ. ಚೆನ್ನಾಗಿದೆ, ಒಳ್ಳೊಳ್ಳೆ ವಾಕ ಸಾಕಿರವ ಅಣ್ಣ ಮನೆಗೆ ಸಾಕಿರವ. ನೋಡ್ರಿ, ಇದು ಯಾವ್ದೋ ಒಂದು ವ್ಯಾಪಾರ ಆಗ್ತೈತೆ, ಇನ್ನು ವ್ಯಾಪಾರ ಆಗಂಗಿಲ್ಲ. ಈಗ ಇದೆ ಅವಲ್ಲಿಂದ ಚೆನ್ನಾಗೈತೆ.
ನಾವೇ ಬೇಕು ನೀನ್ ಮೋಸ ಮಾಡಕ್ಕೆ.
ಅದೇ ಮತ್ತೆ ನೋಡ್ರಿ ಹೆಂಗ್ ಚೆಕ್ ಮಾಡ್ತಾ ಇದಾರೆ. ಏನ್ ರೇಟ್ ಹೇಳಿದ್ರಣ್ಣ?
ಹಳೆ ಮಯ್ಯ ಬೇರೆ ಕೇಳಿದ್ವಿ 22,000 ಹೇಳಿದ.
ಹಾ ಹಾ
ಆ ಮಳೆ ಮಯ್ಯ ನಿನ್ಗೇನ್ ತಿಳಿತ ಅಷ್ಟು ಬಿಟ್ಟೋಗಂತ ಅಂದ್ಬಿಟ್ಟು ಅಲ್ಲೇ ಕೊಟ್ಬಿಡಿಗ ನಮ್ದೆಲ್ಲ ಮರ್ಯಾದ.
ಯಜಮಾನ್ರೆ ಏನ್ ರೇಟ್ ಹೇಳಿದ್ರಿ?
ಇದ
ಹಾ,
ಇದು 41 ಐತಿ ನೋಡಿ.
41,000 ರೂಪಾಯಿ ಜೊತೆ. ಎಷ್ಟಲ್ಲಿ ಮಾಡಿದಾವ ಯಜಮಾನ್ರೆ?
ಇನ್ನು ಅಲ್ಲಿ ಮಾಡಿಲ್ಲ.
ಇನ್ನು ಅಲ್ಲಿ ಮಾಡಿಲ್ಲ. 41,000 ರೂಪಾಯಿ. ಇನ್ನು ಅಲ್ಲಿ ಕೆಡುವಿಲ್ಲ ಅಂತ ನೋಡ್ರಿ. ಇನ್ನು ಅಲ್ಲಿ ಕೆಡುವಿಲ್ಲ, ಅಲ್ಲಾಗಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಚೆನ್ನಾಗಿ. ಏ ಇದು ವಾರ ವಾರ ಮಾಡ್ತಿರ್ತೀನಿ. ಹಾ, ಏ ಇಲ್ಲ ಇಲ್ಲ, ಯೂಟ್ಯೂಬಿಗೆ ಅಷ್ಟೇ. ಏನ್ ರೇಟ್ ಬಿಟ್ಟು ಕೊಡ್ಬೇಕು ಅಂತ? ಹಾ, 18,000 ರೂಪಾಯಿ ಒಂದು 18,000 ರೂಪಾಯಿ ಒಂದು ಬಂದ್ರೆ ಬಿಡ್ತಾರಂತೆ ನೋಡ್ರಿ.
18.
ಚೆನ್ನಾಗಿದಾವ ನೋಡ್ರಿ, ಇದು ಬಹಳ ಚೆನ್ನಾಗಿದೆ. ಇದು ಎಷ್ಟು ಚೆನ್ನಾಗಿದೆ ಅಂದ್ರೆ ಇದು ಚೆನ್ನಾಗಿದೆ ನೋಡ್ರಿ. 22,000 ರೂಪಾಯಿ ಆದ್ರೆ ತಗೊಂಡೋಗ್ರಿ ಅಂತ ಇದಾರೆ ಓನರ್. 22,000 ರೂಪಾಯಿ ಆದ್ರೆ ತಗೊಂಡೋಗ್ರಿ ಅಂತ ಇದಾರೆ. ಚೆಕ್ ನೋಡ್ರಿ ಹೆಂಗ್ ಚೆಕ್ ಮಾಡ್ತಾ ಇದಾರೆ Kuri ತಗೊಳಾರ. 22,000 ರೂಪಾಯಿ ಹೇಳಿದ್ರು ಅವ್ರು ಬೇಡ ಅಂತ ಇದಾರೆ. ಒಂದ್
ಕ್ಲಿಯರ್ ತೋರ್ಸಪ್ಪ ಅವನ್ನ. ಕ್ಲಿಯರ್ ಕ್ಲಿಯರ್ ಎತ್ತು ಮ್ಯಾಕೆತ್ತು.
ನೋಡ್ರಿ, 10 ಟಗರ ಹಾಕೊಂಬಂದಿದ್ದಾರೆ, 10 ಟಗರ ಹಾಕೊಂಬಂದಿದ್ದಾರೆ. ನೋಡೋಣ ಏನ್ ರೇಟ್ ಇದೆ ಅಣ್ಣ. ಏನ್ ರೇಟ್ ಹೇಳ್ತೀರ ಅಣ್ಣ? ಒಂದು 25,000. ಏ ನೋಡೋಣ, ನಾನು ಇರೋಣ ಬೇಡ ಮಾರ್ಕೆಟ್ ಆಗಿ ನೋಡ್ ಹೇಳು.
25,000.
ಹಾ, ಏ ನೋಡ ಅಣ್ಣ, ಅಣ್ಣ ಹೇಳ್ತೈತೆ ಹೇಳಣ್ಣ ಇನ್ನೊಂದ್ಸತಿ. 19, 19,500 ರೂಪಾಯಿ, 19,500 ರೂಪಾಯಿ ಹೇಳ್ತಾ ಇದಾರೆ ಒಂದೊಂದ್ Tagaru. ಅಣ್ಣ ಏನ್ ರೇಟಿಗೆ ಕೇಳ್ತಾ ಇದಾರೆ ಅಣ್ಣ? 17.5 ತನಕ ಕೇಳ್ತಾ ಇದಾರೆ. ಏನ್ ರೇಟಿಗೆ ಕೊಡ್ಬೇಕು ಅಂತ ಅಣ್ಣ?
ನೋಡ್ರಿ, 19.5ಗೆ ಹೇಳ್ತಿದಾರೆ.
17.5 ಬಿಡ್ತೀವಿ ಅಣ್ಣ.
17,500 ರೂಪಾಯಿ ಬಂದ್ರೆ ಬಿಡ್ತೀರಾ? 17,500 ರೂಪಾಯಿ ಬಂದ್ರೆ ಬಿಟ್ಕೊಡ್ತಾರಂತ ನೋಡ್ರಿ. ಹಂಗ್ ಬಿಲ್ಕುಲ್ ಆಗಿ ಹೇಳ್ಬೇಕು, ಅದು ವ್ಯಾಪಾರ ಅಂತ. ಏನ್ ರೇಟ್ ಹೇಳಿದ್ರಣ್ಣ? 13,000 ರೂಪಾಯಿ ಹೇಳ್ತಿದಾರೆ ನೋಡ್ರಿ ಒಂದೊಂದು. 13,000 ರೂಪಾಯಿ ಒಂದು. ಏನ್ ರೇಟ್ ಕೇಳ್ತಿದಾರಣ್ಣ ಮಾರ್ಕೆಟ್?
ಅಣ್ಣ 10,000 ಅಂತ ಕೇಳ್ತಾ ಇದ್ದಾರೆ.
10,000 ಹಂಗ್ ಕೇಳ್ತಾ ಇದ್ದಾರೆ. ಏನ್ ರೇಟಿಗೆ ಮಾಡ್ಕೊಡ್ಬೇಕಂತಣ್ಣ?
ಅಣ್ಣ ನಾವು 12,000 ಬಂದ್ರೆ ಕೊಡ್ತೀವಿ.
12,000 ರೂಪಾಯಿ ಅಂದ್ರೆ ಕೊಡ್ತಾರಂತ. ಸೇಲ್ ಅದು ಅಣ್ಣ?
ಹಾ ಏನ್ ಸರ್?
ಏನ್ ರೇಟ್ ಇತ್ತಣ್ಣ? ಏನ್ ರೇಟ್ ಇತ್ತಣ್ರಿ?
35.
ವೈ 31.5 ಅಂದ್ರು ನೀನ್ 35 ಅಂತಿದೀಯಾ?
ಅವ್ರು 31.5 ಕೊಟ್ಟಿದ್ದಾರೆ.
ಹಾ, ಅವ್ರವು ನೀವು 35 ಹೇಳ್ತಿದೀಯಾ ನೋಡ್ರಿ.
ಅವರವ. ಹಾ 35.
ಜೊತೆ 35,000 ರೂಪಾಯಿ ಹೇಳ್ತಿದಾರೆ.
ಸರ್ಕಲ್ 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 ಇದೆ. ಬಾ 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 ಬಾ.
26.5 ಕೊಟ್ಟಿರ್ತಾರೆ.
26.5 ಕೊಟ್ಟು ಇಟ್ಕೊಂಡು ಹೋಗ್ರಿ ಅಂತದಾರೆ ಇವನ್ನ.
ಹಾ ಹಾ, ಒಂದೊಂದು.
ಒಂದೊಂದಾ? ಒಂದೊಂದು 26.5. ಅವ್ರು ಏನ್ ರೇಟಿಗೆ ಕೇಳ್ತಿದಾರ ಅಣ್ಣ?
ಹೊಡಿಯೋಣ ಫೋಟೋ ಹೊಡಿಯೋಣ. ಇವೆಲ್ಲ ಫೋಟೋ ಹೊಡೆದ
ಏನ್ ರೇಟಿಗೆ ಕೇಳ್ತಿದ್ದೀರಣ್ಣ?
ಅವ್ರ 22.
22 ಕೇಳ್ತಾರಂತೆ ಇವ್ರೆ.
22,000. ಇಲ್ಲ ಮಣ ನೋಡಿ ಇಲ್ಲಿ ಫೋಟೋ ಹೊಡಿ.
22,000 ರೂಪಾಯಿ ಕೇಳ್ತಾರ ನೋಡ್ರಿ. ತಗೋಣಾರ ಇವ್ರೆ. ಅದು ವ್ಯಾಪಾರ ಇನ್ನ ಈಗ ವ್ಯಾಪಾರ ಆಗ್ತೈತೆ ನೋಡ್ರಿ.
ಈ ಕಡೆ ಬಾರಪ್ಪ ನೀನು.
ಅಣ್ಣ ಅಲ್ಲಿ ಮಾಡ್ಯದವ
23,000.
23,000
ಇನ್ನ ನಡೀತೈತೆ. 23,000. 23.
ಹಿಡ್ಕೊಳಪ್ಪ ನೀ
ಇಲ್ಲಿ ಫೋಟೋ ನೋಡ್ಕ್ಯಾ ಹೋಗಲ್ಲ ಫೇಸ್ಬುಕ್ ದುಡ್ಡು ಅನ್ಸ.
ನೋಡ್ರಿ. ನೋಡ್ರಿ, 23,000 ರೂಪಾಯಿ ಇದು.
23,000 ರೂಪಾಯಿ.
23,000ಕ್ಕೆ ವ್ಯಾಪಾರ ಆಯ್ತು ಇದು.
23,000 ರೂಪಾಯಿ ವ್ಯಾಪಾರ ಆಗೈತೆ. ಮಕ ನೋಡ್ಲಿ, ನಮ್ ತಿಪ್ಪಣ್ಣ ಮಕ ತೋರ್ಸು.
ಅಣ್ಣ ಎಷ್ಟಲ್ಲ ಅಣ್ಣ?
23,000 ಅಣ್ಣ.
ಅಲ್ಲು ಅಲ್ಲು
ಅಲ್ಲ, ಆರಲ್ಲ.
ಆರಲ್ಲ, ಆರಲ್ಲಾಗೈತಂತೆ.
ಆರಲ್ಲ. ಆರಲ್ಲ.
ಆರಲ್ಲ 23,000 ರೂಪಾಯಿ ಆಯ್ತು ವ್ಯಾಪಾರ.
ಆರಲ್ಲ.
ಏನ್ ರೇಟ್ ಹೇಳ್ದೆ ಗುರು Tagaru? 18,000 ರೂಪಾಯಿ. 18,000 ರೂಪಾಯಿ Tagaru ಹೇಳಿದ್ರ ನೋಡ್ರಿ, ಚೆನ್ನಾಗಿದೆ Tagaru. ಏನ್ ರೇಟ್ ಕೇಳ್ತಿದಾರ ಅಣ್ಣ ಮಾರ್ಕೆಟ್?
15, 15.5 ಕೇಳ್ತಾ
15, 15.5 ಕೊಡ್ತಾ ಕೇಳ್ತಾರಂತೆ ಅಣ್ಣಾರು. ಒಂದು ಏನ್ ರೇಟಿಗೆ ಬಿಟ್ಕೊಡ್ತೀರಣ್ಣ?
ನಾವೊಂದು 16, 17, 16.5, 17.
16.5, 17ಕ್ಕೆ ಬಿಡ್ಬೇಕಂತ ಇದ್ದಾರೆ ಅಣ್ಣಾರು ಇವ್ರೆ. ನೋಡ್ರಿ, ವ್ಯಾಪಾರ ಆಯ್ತಿದು. ಹಾ, ಏನಾಯ್ತಣ್ಣ ಫೈನಲ್?
ಅಣ್ಣ ಫೈನಲ್ 23.5.
ಫೈನಲ್ 23, ಫೈನಲ್ 23.5 ತಗೊಂಡು ಹೋಗ್ತಿದಾರೆ.
ಫೈನಲ್ 23.5 ಅಣ್ಣ. ಅವರು 25 ಕೊಡ ಕಮ್ಮಿ ಇಲ್ಲ ಅಂದ.
ಹಾ ಹಾ,
23.5ಗೆ ಆಯ್ತಣ್ಣ.
ಏನ್ ರೇಟ್ ಹೇಳ್ತೀಯ ಅಣ್ಣ ಸಿಂಗಲ್ Tagaru ಮರಿ?
15.5.
15,500 ಹೇಳ್ತೀಯ. 15,500 ರೂಪಾಯಿ ನೋಡ್ರಿ, ವೈಟ್ ಹೇಳ್ತಿದಾರೆ.
ವಿಡಿಯೋ ಮಾಡ್ತೀಯಾ?
ಹಾ, ವಾರ ವಾರ ಮಾಡ್ತೀನಿ.
ಎಲ್ಲ ಮೊಬೈಲ್ಗೆ ಬರ್ತಾರ.
ಹಾ, ಇಲ್ಲ ನೋಡ್ರಿ, ಇವೆಲ್ಲ ವ್ಯಾಪಾರ ಆಗಿದ್ದಂಗೆ ಇದಾವೆ. ಎಲ್ಲ ಕಟ್ಟಾಕೊಂಡಿದಾರ ಅಲ್ಲ, ಬೇರೆ ಬೇರೆ ಹಗ್ಗ ತಗೊಂಡೆಲ್ಲ ಕಟ್ಟಾಕೊಂಡ್ಬಿಟ್ಟಿದಾರೆ. ವ್ಯಾಪಾರ ಆಗ್ಯದಾವ ಇವು. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ Tagaru?
ಅಣ್ಣ 38 ಹೇಳಿದೆ.
38 ಜೊತೆ ಜೊತೆ 38,000 ರೂಪಾಯಿ. ಏನ್ ರೇಟಿಗೆ ಕೇಳ್ತಿದಾರ ಅಣ್ಣ ಮಾರ್ಕೆಟ್?
30,000 ಕೇಳ್ತಾರೆ.
30,000ಕ್ಕೆ. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ ಅಣ್ಣ?
32, 33 ಬಂದ್ರೆ ಕೊಡ್ತೀವಿ.
32, 33ಕ್ಕೆ ಬಂದ್ರೆ ಬಿಟ್ಕೊಡ್ತಾರಂತ ನೋಡ್ರಿ Tagaru. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ Tagaru?
ಅಣ್ಣ 35,000 ಹೇಳಿ.
ಜೊತೆ ಜೊತೆ 35,000 ರೂಪಾಯಿ. ಎಷ್ಟಲ್ಲಿ ಮಾಡಿದವಣ್ಣ?
4-4.
ನಾಲ್ಕು ನಾಲ್ಕಲ್ಲು. ಏನ್ ರೇಟಿಗೆ ಕೇಳ್ತಿದಾರಣ್ಣ?
31 ಕೇಳ್ತದೆ.
31ಕ್ಕೆ. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತಣ್ಣ?
34.
34,000 ರೂಪಾಯಿ ಬಿಟ್ಕೊಡ್ತಾರೆ ನೋಡ್ರಿ. ಅಣ್ಣಾರ್ದು ಇವತ್ತು ವಾಯ್ಸ್ ಹೋಗ್ಬಿಟ್ಟಿದೆ ಪಾಪ, ರೇಟ್ ಹೇಳಿ ಹೇಳಿ. ಅಣ್ಣ ಏನ್ ರೇಟ್ ಅಣ್ಣ ಈ Tagaru ಇದು?
52.
ಜೊತೆನಾ? ಜೊತೆ ಎರಡು ಸೇರಿ 52,000 ರೂಪಾಯಿ ಹೇಳ್ತಾರೆ. ಏನ್ ರೇಟಿಗೆ ಮಾಡ್ಕೊಡ್ತೀರಣ್ಣ?
ಲಾಸ್ಟ್
45,000 ಕೊಡ್ತೀವಿ.
45,000 ರೂಪಾಯಿ. ಏನ್ ರೇಟ್ ಕೇಳ್ತಿದಾರೆ ಅಣ್ಣ ಮಾರ್ಕೆಟಾಗೆ?
44 ಕೇಳ್ತಾರೆ.
44 ಕೇಳ್ತಿದಾರೆ, 45,000 ರೂಪಾಯಿ ಮಾಡ್ಕೊಡ್ತಾರಂತೆ. Tagaru ಚೆನ್ನಾಗೈತೆ ಇದು. ಎಷ್ಟಲ್ಲಿ ಮಾಡೈತೆ ಅಣ್ಣ Tagaru ಅದು?
ಆರಲ್ಲ ಆರಲ್ಲ ನಾಲ್ಕಲ್ಲ.
ಆರಲ್ಲು ನಾಲ್ಕಲ್ಲು, ಆರಲ್ಲು ನಾಲ್ಕಲ್ಲು ಅಂತ ನೋಡ್ರಿ. Tagaru ಚೆನ್ನಾಗೈತೆ. ಏನ್ ರೇಟ್ ಹೇಳ್ತೀರಣ್ಣ ಈ ವಾರ?
ಯಾವಣ್ಣ?
ಹಾ ಹಾ,
ಒಂದ ಇವು 25 ಮೇಲೆ ಅವು.
ಎಲ್ಲ 25,000 ರೂಪಾಯಿ ಮೇಲೆ. ಏನ್ ರೇಟಿಗೆ ಕೇಳ್ತಿದಾರೆ ಅಣ್ಣ? ಏನ್ ರೇಟಿಗೆ ಕೇಳ್ತಿದಾರೆ ಮಾರ್ಕೆಟಾಗೆ?
23, 24 ಹಂಗೆ ಬರ್ತದೆ ಕೇಳ್ತಾ ಇದ್ದಾರೆ.
ಹಾ, 23, 24 ಕೇಳ್ತಾರೆ ಅಂತ ನೋಡ್ರಿ. ಅಣ್ಣಾರು 1,000 ರೂಪಾಯಿ ಹೆಚ್ಚು ಕಮ್ಮಿ ಬಿಟ್ಕೊಡ್ತಾರೆ. ಹಾ, ಚೆನ್ನಾಗಿದಾವೆ ಎಲ್ಲ Tagaru ಚೆನ್ನಾಗಿದಾವೆ. ಇವ್ರು ಹಂಗೆ ವಾರ ವಾರ ಒಳ್ಳೊಳ್ಳೆ ಟಗರೆ ಹಾಕೊಂಬರೋದು, ಯಾವ ಇಂಜರಿ ಹೆಂಗಿರಲ್ಲ, ಹಂಗಿರ್ತಾವ ಟಗರುಗಳು. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ Tagaru?
68.
ಜೊತೆ ಜೊತೆ 68, 68,000 ರೂಪಾಯಿ. ಅಲ್ಲಿ ಎಲ್ಲ ಎರಡೆರಡಲ್ಲ 68,000 ರೂಪಾಯಿ ಹೇಳ್ತಾರೆ.
ಎರಡೆರಡಲ್ಲ.
ಅಲ್ಲಿ 34,000 ರೂಪಾಯಿ ಒಂದು ಬಿತ್ತು. ಭಾಳ ಚೆನ್ನಾಗೈತೆ ನೋಡ್ರಿ ಇದು. 34,000 ರೂಪಾಯಿ ಒಂದು ಬಿತ್ತು.
ಮಕ ತೋರಿಸ್ತೀನಿ ನೋಡ್ರಿ ಇದ್ರದ್ದು. ಅಣ್ಣ, ಏನ್ ರೇಟಿಗೆ ಕೇಳ್ತಿದಾರ ಅಣ್ಣ?
ಅವರು 52 53.
52, 53. ಲಾಸ್ಟ್ ಏನ್ ರೇಟಿಗೆ ಬಿಟ್ಟು ಕೊಡ್ತೀಯ ಅಣ್ಣ?
ನಾವು ಲಾಸ್ಟ್ 60 ಮೇಲೆ.
ಹಾಂ ಹಾಂ 60,000 ರೂಪಾಯಿ ಮೇಲೆ. ಅಣ್ಣ, ನಮ್ಮ ಹುಡ್ಗನೇ ಕೇಳ್ತಾನೆ ಅಣ್ಣ. ನಮ್ಮ ಹುಡ್ಗ ಕೇಳ್ದೆ, ಏನ್ ರೇಟ್ ಹೇಳ್ತೀಯ ಅಣ್ಣ?
ಇವು 65.
65. ಅವ್ರು 68, ನೀನು 65 ನೋಡಿ ಹೇಳು. ಸೈಜು ಅದು ಕಮ್ಮಿ ಇದಾವೆ.
ನೋಡಿ ಕೇಳು, ನಾವೊಂದು 58 ಬಂದು ಕೊಡ್ತೀವಿ.
ಹಾಂ, 58 ಬಂದ್ರೆ ಕೊಡ್ತೀಯ. ಹಾಂ, ನೋಡ್ರಿ ಅಣ್ಣಾರು 58 ಬಂದ್ರೆ ಕೊಡ್ತಾರಂತೆ. ಈ ಮಾರ್ಕೆಟ್ ಅನ್ನಂಗಿಲ್ಲ, ಹೊಸದುರ್ಗಕ್ಕೂ ಬರ್ತಾರೆ, Chitradurga ಕ್ಕೂ ಬರ್ತಾರೆ. ರೇಟ್ ಹೇಳ್ತೀರಣ್ಣ Tagaru?
1.35.
ಇದೊಂದು 35,000 ರೂಪಾಯಿ ಹೇಳ್ತಾರೆ ನೋಡಿ. ಏನ್ ರೇಟಿಗೆ ಕೇಳ್ತಿದಾರಣ್ಣ?
ಹೇಳಿಲ್ಲ ನಾನು.
ಇನ್ನು ಯಾರು ಕೇಳಿಲ್ಲ. ಹಾಂ ಹಾಂ ಏನ್ ರೇಟ್ ಫೈನಲ್ ರೇಟ್ ಅಣ್ಣ?
32.
32 ಫೈನಲ್ ರೇಟ್ ಹೇಳ್ತಾರೆ. ಎಲ್ಲ ಎಷ್ಟೆಷ್ಟು ಅಲ್ಲಿ ಮಾಡಿದವಣ್ಣ?
ಎರಡೆರಡು.
ಎಲ್ಲ ಎರಡೆರಡು ಅಲ್ಲಿ ಮಾಡಿದವಣ್ಣ. ಇವು ನೋಡ್ರಿ, ಇಲ್ಲೂ ಅಷ್ಟೇ ಭಾಳ ಚೆನ್ನಾಗಿರೋ ಹಾಕೊಂಬಂದಾರೆ ಅಣ್ಣಾರು. ಇವ್ರು ವಾರ ವಾರ ಬರ್ತಿರ್ತಾರೆ, ಅವರು ಅಷ್ಟೇ. ನೋಡ್ರಿ ಟಗರ್ ಹೆಂಗಿದಾವೆ, ಯಾವಾಗ್ಲೂ ಅಷ್ಟೇ ಒಳ್ಳೆ ಒಳ್ಳೆವೇ ಆಯ್ಕೆ ಮಾಡ್ಕೊಂಡ್ ಬರ್ತಾರೆ ಟಗರುಗಳು ಇವರು. ಟಗರ್ ಹೆಂಗಿದಾವೆ. ಏನ್ ರೇಟ್ ಹೇಳ್ತೀರಣ್ಣ Tagaru?
ಅಣ್ಣ, ಒಂದು ಜೊತೆ ಮೂರು.
ಮೂರು ಆದ್ರೆ ಏನ್ ರೇಟ್ ಅಣ್ಣ?
ಮೂರಾದ್ರೆ 90.
90,000 ರೂಪಾಯಿ ಮೂರು ಆದ್ರೆ. 30,000 ರೂಪಾಯಿ ಒಂದು, 30,000 ರೂಪಾಯಿ ಒಂದು. ಅಲ್ಲೇನ ಮಾಡಿದವಣ್ಣ?
ಎರಡೆರಡಲ್ಲ ಜೊತೆ.
ಎರಡೆರಡು ಅಲ್ಲಾಗ ಇದಾವಂತೆ. ಅಣ್ಣ, ಏನ್ ರೇಟ್ ಹೇಳ್ತೀಯ ಅಣ್ಣ ಇದು? ಅಣ್ಣ
ಏ ಹೇಳಪ್ಪ ರೇಟ ಸೌಕರ.
ನೋಡ್ರಿ, ಭಾಳ ಚೆನ್ನಾಗಿ Tagaru. ಅಣ್ಣಾರು ಬ್ಯುಸಿಯೇ ಇದ್ದಾರೆ, ಏನೋ ವಿಚಾರದ ಭಾಳ ಬ್ಯುಸಿಯೇ ಇದ್ದಾರೆ.
ಹಾಂ ಹಾಂ ಬಿಜಿ.
ನೋಡೋಣ, ಕೇಳೋಣ. ನೋಡ್ರಿ ಅವು Tagaru ನೋಡ್ರಿ ಹೆಂಗಿದಾವೆ. ಅಣ್ಣ, ಏನ್ ರೇಟ್ ಹೇಳ್ತೀರಣ್ಣ Tagaru ಇದು?
28.
ಹಾಂ, 28,000 ರೂಪಾಯಿ. ಎಷ್ಟಲ್ಲಿ ಮಾಡೈತಣ್ಣ?
ಅಲ್ಲಿಲ್ಲ, ಮರಿಕುರಿ.
ಮರಿ ಕುರಿ. ಇನ್ನು ಅಲ್ಲಿಲ್ಲ ಅಂತ ಮರಿ ಕುರಿ. ಇವು ಅಣ್ಣ 75,000 ರೂಪಾಯಿ ಜೊತೆ.
ಇವೆಲ್ಲ 75 ಹೇಳ್ತಾಣ. 75,000 ರೂಪಾಯಿ ಜೊತೆ.
ನೋಡ್ರಿ, ಜೊತೆ 75,000 ರೂಪಾಯಿ ಹೇಳ್ತಾರೆ ಇವೆರಡು. ಎಷ್ಟಲ್ಲಿ ಮಾಡಿದವಣ್ಣ?
ಅಣ್ಣ, ನಾಲ್ಕಲ್ಲಿ ಎರಡು.
ಎರಡು ನಾಲ್ಕಲ್ಲು. ಚೆನ್ನಾಗಿದಾವೆ, ಸಖತ್ತಾಗಿದಾವೆ ಸೈಜ್ ಮಾತ್ರ. ಏನ್ ರೇಟ್ ಕೇಳ್ತೀರಣ್ಣ ಮಾರ್ಕೆಟು?
ಮಾರ್ಕೆಟ್ 60,000 ಕೇಳ್ತಾ ಇದ್ದಾರೆ.
60,000 ಕೇಳ್ತಿದ್ದಾರೆ.
70 ಬಂದರೆ ಕೊಡ್ತೀವಿ.
20 ಬಂದ್ರೆ ಬಿಟ್ಕೊಡ್ತೀರಾ? ಚೆನ್ನಾಗಿದಾವೆ ಅಣ್ಣ. ಇದೇನು ರೇಟ್ ಕೇಳ್ತೀರಣ್ಣ ಮಾರ್ಕೆಟು?
ಅಣ್ಣ, ಅದು 22 23 ಕೇಳ್ತಾ ಇದ್ದಾರೆ.
22, 23 ಕೇಳಿ, 25 ಬಂದ್ರೆ ಬಿಡ್ತೀರ.
25 ಬಂದರೆ ಬಿಡ್ತೀವಿ.
ನೋಡ್ರಿ, ಫಸ್ಟ್ ಟೈಮ್ ವಿಡಿಯೋ ಮಾಡಿದ್ನಲ್ಲ, ಅದಕ್ಕೂ ಇದಕ್ಕೂ ರೇಟ್ ನೋಡ್ಕೊಂಡ್ರೆ ಇದೇ ಒಳ್ಳೆ ರೇಟ್ ಅಂತ ಅನ್ನಿಸ್ತತೆ. ಚೆನ್ನಾಗೈತೆ. ಏನ್ ರೇಟ್ ಹೇಳ್ತೀಯಪ್ಪಿ ನೀನು?
ನಾವು 60,000 ಹೇಳ್ತೀವಿ ಜೊತೆ.
ಜೊತೆ 60,000 ರೂಪಾಯಿ ಹೇಳ್ತಾರೆ.
ಜೊತೆ ಜೊತೆ
ಜೊತೆ 55 ಹೇಳ್ತಾರಂತ ನೋಡ್ರಿ. ಇವು ಅವರವೇ, ಇವೆಲ್ಲ ಒಂದೇ, ಎಲ್ಲ ಒಬ್ರವೇ ಇವೆಲ್ಲ. ಜೊತೆ 55,000 ನೋಡ್ರಿ. Tagaru ಎಂತ ಎಂತ Tagaru ಬಂದಿದಾವೆ. ಈ ಲೈನ್ ಎಲ್ಲ ಒಬ್ರದೇ, ಅಷ್ಟು ಇವ್ರದೇ.
ವಸ್ತು ನಮ್ದು.
ವಾರ ವಾರ ಬರ್ತಾರೆ, ಒಂದ್ ವಾರ ತಪ್ಸಲ್ಲ ಇವ್ರೆ. ಅಣ್ಣ ಏನ್ ರೇಟ್ ಅಣ್ಣ?
ಇವು 32
32,000 ರೂಪಾಯಿ. ಏನ್ ಬಂದ್ರೆ ಏನ್ ರೇಟಿಗೆ ಕೇಳ್ತಾರ ಅಣ್ಣ?
ಬಂದರೆ 26ಕ್ಕೆ ಬಂದ್ರೆ ಬಿಡ್ತಾವ.
26ಕ್ಕೆ ಬಂದ್ರೆ ಬಿಟ್ಟು ಕೊಟ್ಬಿಡ್ತೀರ.
ಹೌದು,
32,000 ರೂಪಾಯಿ ಹೇಳ್ತಾರೆ, 26ಕ್ಕೆ ಬಂದ್ರೆ ಬಿಟ್ಟು ಕೊಟ್ಬಿಡ್ತಾರಂತೆ. ಎಷ್ಟೆಷ್ಟು ಅಲ್ಲಿ ಮಾಡಿದಾವಣ್ಣ?
ಎಲ್ಲ ನಾಲ್ಕಲ್ಲು.
ನಾಲ್ಕಲ್ಲು, ನಾಲ್ಕಲ್ಲಾಗಿದಾವೆ. ಚೆನ್ನಾಗಿದಾವ ನೋಡ್ರಿ Tagaru. ಇವು ಅಷ್ಟೇ Tagaru, ಎಲ್ಲ ಒಂದೇ ಲೈನರ್ ಅವೆ. Tagaru ಚೆನ್ನಾಗಿದಾವೆ ಎಲ್ಲ, ಎಳಗ ಭಾಳ ಚೆನ್ನಾಗಿದಾವ Tagaru. ನೋಡೋಣ ವ್ಯಾಪಾರ ಆಗುತ್ತೇನ? ಹಾ ನೋಡ್ರಿ ಚೆನ್ನಾಗೈತಿ ಇದು ಯಾವ್ದೋ ಒಂದು. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಇದು?
32,000 ಹೇಳಿದೆ.
32,000 ರೂಪಾಯಿ. 32,000 ಹೇಳ್ತಾರೆ. ಏನ್ ರೇಟಿಗೆ ಕೇಳ್ತಿದಾರೆ ಅಣ್ಣ?
ನಾನು 25,000 ಕೇಳ್ತೀನಿ.
25,000 ರೂಪಾಯಿ ಕೇಳ್ತಾ ಇದಾರೆ. ಏನ್ ರೇಟಿಗೆ ಬಿಟ್ಟು ಕೊಡ್ಬೇಕಂತ ಅಣ್ಣ?
27 ಕೊಟ್ಬಿಡ್ತೀನಿ.
27ಕ್ಕೆ. ಚೆನ್ನಾಗೈತೆ ಅಣ್ಣ. ಅಲ್ಲಿ ಮಾಡಿಲ್ಲ ಅಲ್ಲ ಅಣ್ಣ ಇನ್ನ?
ಎರಡಲ್ಲ.
ಎರಡಲ್ಲ ನೋಡ್ರಿ, ಎರಡಲ್ಲಾಗೈತೆ ನೋಡ್ರಿ. ಹೇಳ್ತೀರಣ್ಣ Tagaru?
ಅವರು ಒಂದೊಂದು 25,000 ಹೇಳ್ತೀವಿ.
25,000 ರೂಪಾಯಿ ಹೇಳ್ತಿದ್ದೀರಾ. ಅಣ್ಣಾರ್ ಏನ್ ರೇಟಿಗೆ ಕೇಳಿದ್ರು?
ನಾವು ಕೇಳ್ತಾರ 18.
18 ರಂಗ್ ಕೇಳ್ತಿದಾರೆ. ಅಣ್ಣ ಎಷ್ಟು ಅಲ್ಲಿ ಮಾಡಿದಾವ?
ಎರಡೆರಡೆಲ್ಲ
ಎಲ್ಲ ಎರಡೆರಡು ಅಲ್ಲಾಗಿದಾವ ಅಂತ ನೋಡ್ರಿ ಇವ್ರವೇ. ಏನ್ ರೇಟಿಗೆ ಬಿಟ್ಕೊಡ್ತೀರಣ್ಣ?
ಹೆಚ್ಚು ಒಂದು 500 ಬಂದ್ರೆ 18.5.
18.5 19ಕ್ಕೆ ಬಿಟ್ಕೊಡ್ತಾರಂತೆ. ಚೆನ್ನಾಗಿದಾವ ಎಲ್ಲ Tagaru.